ಇಳಿದು ಬಾ ತಾಯಿ. ವರಕವಿ ಬೇಂದ್ರೆಯವರ ಈ ಅಭಿನಂದನ ಗ್ರಂಥ ಇದು ಸ್ಕ್ಯಾನ್ಡ್ ಝಿರಾಕ್ಸ್ ಪ್ರತಿ, ಸ್ಕ್ಯಾನ್ಡ್ ಝಿರಾಕ್ಸ್ ಪ್ರತಿ. ಇವತ್ತು ನಾವು ಹದಿಮೂರನೆಯ ಪ್ರಕರಣದಲ್ಲಿದ್ದೇವೆ. ಕನ್ನಡ ಪ್ರಾಧ್ಯಾಪಕ, ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿದ್ದಂಥ ಶ್ರೀ ಭುಜೇಂದ್ರ ಮಹಿಶ್ವಾಡಿ ಅವರು ಬರೆದಾರ ಬೇಂದ್ರೆಯವರ ಕಾವ್ಯದಲ್ಲಿ ಜಾನಪದ ಸತ್ಯ, ಜಾನಪದ ಸತ್ವ. ಮೊದಲು ಅವರು ಕವಿಗಳ ವಿಮರ್ಶೆ ಮಾಡ್ತಾರೆ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾರ. ಆಧುನಿಕ ಕವಿಗಳಿಗೆ ಭಾಷಾ ಶೈಲಿಯ ತೊಡಕು ಇನ್ನೂ ಹೆಚ್ಚಿಗೆ ಗೋಳು ತಂದಿದೆ. D V G Govinda Pai ಹಳೇ ಕಿತ್ತ ತೀಡಿದರು. <laughs> ಮಾಸ್ತಿ ಗದ್ಯ ಪದ್ಯದ ಅಂತರವನ್ನೇ ಅರಿಯದಾದರು. ಸಾಲಿ ಷಟ್ಪದಿಯ ಸಾಲಿನಲ್ಲಿಯೇ ಮಲಗಿದರು. ಬಿ ಎಂ ಶ್ರೀ ಗೋಕಾಕ್, ತೀನಂ ಶ್ರೀ ಪುತಿನ, ರಂ ಶ್ರೀ ಮುಗುಳಿ ವಿ ಸಿ ಇವರೆಲ್ಲರೂ ಆಧುನಿಕ ಸುಶಿಕ್ತರ ಭಾಷೆಗೆ ಒಪ್ಪದ ಒಪ್ಪ ಹಾಕಲು ಯತ್ನಿಸಿದರು. ಕುವೆಂಪು ಹಳಗನ್ನಡ ನಡುಗನ್ನಡದೊಡನೆ ಹೊಸಗನ್ನಡವನ್ನು ಸೇರಿಸಿ ತಮ್ಮದೇ ಆದ ಹೊಸ ಮಾರ್ಗದ ಒಂದು ಕಾಂಕ್ರೀಟ್ ರಸ್ತೆಯನ್ನೇ ನಿರ್ಮಿಸಿದರು. ಓಹೋ! ಆಂಡಯ್ಯನ ಮಾರ್ಗದಲ್ಲಿ ಮುದ್ದಣ ತದ್ಭವಗಾಮಿಯಾದಂತೆ ಕುಮಾರವ್ಯಾಸನ ಹಾದಿಯಲ್ಲಿ ಕುವೆಂಪು ತತ್ಸಮಗಾಮಿಯಾದರು. ಹೊಸ ಮಾರ್ಗದಲ್ಲಿ ನಡೆದ ಇವರಾರಿಗೂ ದೇಸಿಯ ಗಾಳಿ ಬಡಿಯಲಿಲ್ಲ. ಅದು ಮೊಟ್ಟ ಮೊದಲು ಬೇಂದ್ರೆಯವರ ಮೈಯಲ್ಲಿ ಹೊಕ್ಕು ಜಗ ಹೊತ್ತ ಜೋಗಿಯನ್ನು ಕುಣಿಸುವಂತೆ ಕುಣಿದಾಡಿಸಿತೋ. ಆ ಗಾಳಿ ಮೆಲ್ಲನೆ ಅವರ ತಮ್ಮ ಮಧುರ ಚನ್ನರನ್ನು ಬಡಿದುಕೊಂಡಿತು. ಅವರ ನೆರೆಯ ಆನಂದ ಕಂದರ ಮೈಗೂ ತಾಗಿತು. ಈ ಸುಂಕು ದಕ್ಷಿಣಕ್ಕೂ ಹರಡಿ ಜಿ ಪಿ ರಾಜರತ್ನಂ ಮತ್ತು ಕೆ ಎಸ್ ನರಸಿಂಹಸ್ವಾಮಿ ಅವರ ಮೈಯನ್ನು ಸೇರಿತು ಅಂತ ಒಂದು ವಿಚಿತ್ರ ವಿಶೇಷಣೆ ಬರೀತಾರೆ. ಗ್ರಾಮ್ಯ ಭಾಷೆಯಲ್ಲಿ ಮಾತ್ರ ನಿಜವಾದ ಕನ್ನಡ ಕೆಚ್ಚಿನ ನಿಕ್ಷೇಪವಿತ್ತು. ಅಂತೆಯೇ ಜಾನಪದ ಭಾಷಾ ಮಾಧ್ಯಮವನ್ನು ಅನುಸರಿಸಿದ ಕವಿಗಳು ಕವಿಗಳ ಕಾವ್ಯಗಳು ಕಳೆಯಿಂದ ರಸಸಹಿತವಾಗಿ ಮೆರೆಯತೊಡಗಿದವು. ಈ ಗುಟ್ಟನ್ನು ಸಂಶೋಧನೆ ಮಾಡಿದ ಬೇಂದ್ರೆಯವರಿಗೆ ಅಗ್ರ ಮರ್ಯಾದೆ ಸಲ್ಲುತ್ತಿರುವುದು ಯೋಗ್ಯವೇ ಆಗಿದೆ. ಅದ್ಭುತವಾಗಿ ಬರೆದಾರೆ ನೋಡ್ರಿ, ಒಂದು ನಿರೂಪಣೆ ಅದ್ಭುತ.
ಜೀವನದ ಮೂಲಭೂತ ಪ್ರವೃತ್ತಿಗಳನ್ನು, ಭಾವನೆಗಳನ್ನು ಪ್ರಾಚೀನ ಕಾವ್ಯದ ರೀತಿಯಲ್ಲಿ ಪ್ರಕಟಿಸುವುದು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಜಾನಪದ ಕಾವ್ಯದ ಸಹಜ ಮಾರ್ಗವನ್ನು ಅವಲಂಬಿಸಬೇಕಾಯಿತು. ಅದರಂತೆಯೇ ಹೊಸ ಸಮಸ್ಯೆಗಳನ್ನು, ಸುಶಿಕ್ಷಿತರ ವಿಚಾರಗಳನ್ನು ಜಾನಪದ ಶೈಲಿಯಲ್ಲಿ ಪ್ರಕಟಿಸುವುದು ಅಸಾಧ್ಯವಾಗಿತ್ತು. ಇವುಗಳಲ್ಲಿ ಯಾವ ಒಂದನ್ನು ಆಶ್ರಯಿಸಿದ್ದರೂ ಇನ್ನೊಂದಕ್ಕೆ ಎರವಾಗಬಹುದಿತ್ತು. ಕುರ್ತಕೋಟಿಯವರು ಬೇಂದ್ರೆಯವರ ಕಾವ್ಯದ ಅಭಿವ್ಯಕ್ತಿಯ ಸಮಸ್ಯೆಯನ್ನು ಸರಿಯಾಗಿ ಗುರುತಿಸಿದ್ದಾರೆ. ಬೇಂದ್ರೆಯವರು ಸುಶಿಕ್ಷಿತರ ಶೈಲಿ ಮತ್ತು ಜಾನಪದ ಶೈಲಿ ಎರಡನ್ನೂ ಬಳಸುವುದು ಅನಿವಾರ್ಯವಾಗಿತ್ತು. ಬಳಸಿ ಯಶಸ್ವಿಯಾದುದು ಗಮನಾರ್ಹ ಸಂಗತಿಯಾಗಿದೆ. ಒಂದು ಚಮತ್ಕಾರವೆಂದರೆ ಬೇಂದ್ರೆಯವರು ಬಳಸುವ ಜಾನಪದ ಭಾಷೆ ಒಂದೇ ವಿಧವಾದುದಲ್ಲ. ಬ್ರಾಹ್ಮಣಿ ಗ್ರಾಮ್ಯ, ವ್ಯಾವಹಾರಿಕ ಗ್ರಾಮ್ಯ, ರೈತರ ದಲಿತರ ಗ್ರಾಮ್ಯ, ಹೀಗೆ ಹಲವು ಥರದ ಗ್ರಾಮ್ಯ ಭಾಷೆಗಳನ್ನು ಅವರು ಬಳಸುತ್ತಾರೆ. ಬ್ರಾಹ್ಮಣಿ ಗ್ರಾಮ್ಯಕ್ಕೆ ಉದಾಹರಣೆ ಏನಪ್ಪ ಅಂದ್ರೆ, ಹೂತದ ಹುಣಸಿಯ ಚಿಗುರು, ಮದರಂಗಿ ಬಣ್ಣದುಗುರು, ರುಚಿಗೆ ಹುಳಿಯೊಗರು, ನೋಡೇ ಜೀವ ಕನಿಸತ ಹಗುರು, ಹೂತದ ಹುಣಸಿಯ ಚಿಗುರು. ಅಬ್ಬಾ! ಇನ್ನು ವ್ಯವಹಾರಿಕ ಗ್ರಾಮಕ್ಕೆ ಯಾವುದು ಉದಾಹರಣೆ ಕೊಟ್ಟಾರ? ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋಗವ, ಭಾರಿ ಜರದ ವಾರಿ ರುಮಾಲ್ ಸುತ್ತಿಕೊಂಡವ, ತುಂಬ ಮೀಸಿ ತೀಡಿಕೂತ ಹುಬ್ಬ ಹಾರ್ಸವ, ತುಂಬ ಮೀಸಿ ತೀಡಿಕೂತ ಹುಬ್ಬ ಹಾರ್ಸವ. ರೈತರ ಗ್ರಾಮ್ಯಕ್ಕೆ ಉದಾಹರಣೆ ಯಾವ್ದಪ್ಪ? ಟೊಂಕದ ಮ್ಯಾಲೆ ಕೈ ಇಟ್ಕೊಂಡು ಬಿಂಕದಾಕಿ ಯಾರೀಕಿ, ವಂಕಿ ತೋಳ ತೋರಿಸ್ತಾಳ ಸುಂಕದ ಕಟ್ಯವಾಗ, ಒಂಟಿ ತೋಳ ತೋರಿಸ್ತಾಳ ಸುಂಕದ ಕಟ್ಯವಾಗ. ಅಬ್ಬ! ಬೌದ್ಧಿಕ ಚರ್ಚೆಗೆ ಕನ್ನಡ ಗ್ರಾಮ್ಯ ಭಾಷೆ ಸಾಲದು, ತಾತ್ವಿಕ ಕವಿತೆಗಳಿಗೆ ಜಾನಪದ ಒಗ್ಗದು, ವೈಯಕ್ತಿಕ ಚಿಂತನೆಗೆ ವಾಹಕವಾಗದು ಮುಂತಾದ ಮಾತುಗಳನ್ನು ವಿದ್ವಾಂಸರು ಆಡಿಕೊಳ್ಳುತ್ತಿರುವುದುಂಟು. ಆದರೆ ಬೇಂದ್ರೆಯವರು ರಾಷ್ಟ್ರೀಯ ಉದ್ಬೋಧನೆಗೆ, ಪ್ರಕೃತಿ ವರ್ಣನೆಗೆ, ಸಾಮಾಜಿಕ ರೀತಿ ನೀತಿ ಕುಂದು ಕೊರತೆ ವಿಡಂಬನೆಗಳಿಗೆ, ಆಧ್ಯಾತ್ಮಿಕ ತತ್ವ ಚಿಂತನೆಗೆ, ಅನುಭಾವ ಗೀತೆಗಳಿಗೆ, ಪ್ರೇಮ ಗೀತೆಗಳಿಗೆ, ಜಾನಪದ ಭಾಷೆಯನ್ನು ನಿರರ್ಗಳವಾಗಿ ಬಳಸಿಕೊಂಡಿದ್ದಾರೆ. ಜಾನಪದ ಭಾಷೆ ಎಂಥ ಸಮಸ್ತ ಶಕ್ತಿಯುಳ್ಳದ್ದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. <laughs> ಬೇಂದ್ರೆಯವರು ಬರೆದ ಎಷ್ಟೋ ಜಾನಪದ ಶೈಲಿಯ ಕವನಗಳು ಅವಶ್ ಅವಶ್ ಯಶಸ್ವಿಯಾಗಿರುವುದಿರಬಹುದು ಅಂತ ಬರೆದು, ಆದರೂ ಆಡು ಮಾತಿನ ಲಯ, ಶಬ್ದ ಸಂಪತ್ತು, ಪ್ರತಿಮೆಗಳು, ಪಡೆನುಡಿಗಳು, ಧ್ವನಿಶಕ್ತಿಗಳು ಜಾನಪದ ಭಾಷೆಯಿಂದ ಎತ್ತಿಕೊಳ್ಳಲ್ಪಟ್ಟು ಆಧುನಿಕ ಕನ್ನಡ ಭಾಷೆ ಹೆಚ್ಚು ಶ್ರೀಮಂತಿಕೆಯನ್ನು, ಸತ್ವ ಸಾಮರ್ಥ್ಯಗಳನ್ನು ಹೊಂದಲು ಬೇಂದ್ರೆಯವರ ಸಾಹಿತ್ಯ ಸೇವೆ ಹೊಸಬರಿಗೆ ಪ್ರೇರಣೆಯನ್ನು ಒದಗಿಸಿತು. ಈ ಒಂದು ಕಾರ್ಯದಿಂದಾದರೂ ಬೇಂದ್ರೆಯವರ ಕವಿಬಾಳು ಧನ್ಯತೆಯನ್ನು ಪಡೆದಿದೆ ಅಂತಾರೆ. ಇನ್ನು ನಮ್ಮ ನೆಚ್ಚಿನ ಎನ್ ಕೆ ನಾನಿ, ಬೇಂದ್ರೆಯವರ ಜೀವನವೇ ಕಾವ್ಯ, ಕಾವ್ಯವೇ ಜೀವನವ. ಬೇಂದ್ರೆಯವರ ಜೀವನವೇ ಕಾವ್ಯ, ಕಾವ್ಯವೇ ಜೀವನವ ಎಂದು ಅವರ ಐವತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏರ್ಪಡಿಸಲಾದ ಅಭಿನಂದನ ಸಮಾರಂಭದಲ್ಲಿ ನಾನು ಮಾತನಾಡಿದಾಗ ಕೌಟುಂಬಿಕ ಬೇಂದ್ರೆಯವರ ಜೀವನದಲ್ಲಿ ಪಟ್ಟ ಪಾಡನ್ನೆಲ್ಲ ಹಾಡಾಗಿ ಮಾಡಿದ ಕಾವ್ಯದ ಗಾರುಡಿಗೆತನವನ್ನು ನೆನೆಸಿಕೊಂಡಿದ್ದೆ. ಅಬ್ಬಾ, ಎಷ್ಟೊಂದು ಬರ್ದಾರಪ್ಪ, ಹ್ಞೂ ಬಹಳಷ್ಟು ಬರ್ದಾರ ತಮ್ಮದು ಇದು. ಎಷ್ಟೊಂದು ಅಂತಂದ್ರೆ ಸತ್ತ ದಶ ತನ್ನ ಅವರ ಮಗ ಬೇಂದ್ರೆಯವರ ಮಗ ರಾಮ ತೀರ್ಕೊಂಡಾಗ ಬರ್ದಾರು ಭಾಳ ಅದ್ಭುತವಾದ ಕವನಗಳು. ಸತ್ತ ದಶರಥ ಇದ್ದ ರಾಮನಿಗತ್ತನು ಅಂದಿಗೆ, ಸತ್ತ ರಾಮಗೆ ಅತ್ತೆ ಅಳುವನು ಇರುವ ದತ್ತನು ಇಂದಿಗೆ, ಜೀವ ಜೀವವು ಅಗಲದಂದದ ಅರಿವು ಬೆಳೆವುದು ಎಂದಿಗೆ, ಅಂದೆ ಸಾಕೆನಿಸೀತು ಶೋಕವು ಹುಟ್ಟಿ ಸಾಯುವ ಮಂದಿಗೆ. ಅಬ್ಬಾ. ಆಮೇಲೆ ಅವರು ಒಮ್ಮೆ ಪಾಪ ರಾಣೆಬೆನ್ನೂರಾಗ ಅವ್ರ ಹೆಂಡತಿಡ್ಡಿ ಹೆರಿಗೆಗೆ ಹೋಗಿರ್ತಾಳೆ. ಆ ಹೋದಾಗ ವಿಧಿಯ ಕೈವಾಡ ಇನ್ನೇನೂ ಮಾಡಿಬಿಟ್ಟಿಲ್ಲ, ಮಗುವನ್ನು ನೆಲಕ್ಕೆ ಹಾಕಿದ್ದಾರೆ. ಏನು ಪೀಡೆ ಏನು, ತಂದೆಗೆ ಸಮಾಚಾರ ಹೋಗ್ತದ, ಧಾವಿಸಿ ಬರ್ತಾರೆ. ತನಗೆ ಮಗುವನ್ನು ನೀಡಿದ ಕೈ ಹಿಡಿದ ಗಂಡ ಮಗುವನ್ನು ಬದುಕಿಸಿಕೊಟ್ಟಾನೇನೋ ಎಂದು ಆಸೆಯ ಕಂಗಳಿಂದ ನೋಡುತ್ತಿದ್ದಾಳೆ. ಅದಕ್ಕೆ ಗಂಡನ ಉತ್ತರ, ಬೇಂದ್ರೆಯವರ ಉತ್ತರ, ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನನ್ನ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ. ನಾ ತಡೀಲಾರೆ ಅದು ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ. ಅದ್ಭುತ ಅಲ್ಲ? ಆ ಒಂದು ದುಃಖದ ಅದ್ಭುತ ಚಿತ್ರಣವನ್ನು ಇಲ್ಲಿ ಕೊಡ್ತಾರೆ. ಆಮೇಲೆ ಒಳಗೆ ದುಃಖ ಹುದುಗಿದ್ದರೂ ಗಂಡನನ್ನು ಸಂತೈಸಬೇಕೆಂದು ಹುಸಿನಗೆ ಬೀರಿ ಆತನ ಕೈ ಮುಟ್ಟಿ ಮೈ ಮುಟ್ಟಿ ಸಂತೈಸಿ ಬಂದಂಥ ಆ ತಾಯಿ, ಆ ಹೆಂಡತಿಗೆ ಆಕೆ ಕವಿ ಕೊಡುವ ಉಪಮೆಯ ಸಂಕೇತ ಏನು ಗೊತ್ತದನ್ರಿ? ಮಮತಾಜಳನ್ನು ಹುಗಿದು ತಾಜ ಮಹಲನು ಕಟ್ಟಿ ನಿಜ ದುಃಖ ಮರೆಸಬಹುದೇ? ಮತ್ತೆ ನಾಳೆ ಮುಂದುವರಿಸ್ತೇನೆ. ನಮಸ್ಕಾರ.